ಹಿಂಗೆ ಮೂರು ಬೆರಳಲ್ಲಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಗುರುವಾರ ಧನುರ್ಮಾಸ ಪೂಜೆ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಪೂಜೆ ಆಗಿದೆ. ಪೂಜೆ ಆದಮೇಲೆ ಇದು ವಿಡಿಯೋ ಕ್ಲಿಪ್ಪಿಂಗ್ ತೆಗೆದಿರೋ ಅಂಥದ್ದು. ಮಾಮೂಲಿ ನೈವೇದ್ಯಕ್ಕಿಟ್ಟು ನಾರ್ಮಲಾಗಿ ಪೂಜೆ ಮಾಡಿದ್ದೀನಿ. ಇಲ್ಲಿ ನೀರು ಮತ್ತು ಗೆಜ್ಜೆ ವಸ್ತ್ರ, ಪೊಂಗಲ್ಲು, ಸಕ್ಕರೆ, ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಗೆಜ್ಜೆ ವಸ್ತ್ರ ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಿ ಈಚೆನಲ್ಲೂ ಕೂಡ ಹೊಸ್ಲು ಪೂಜೆ ಮಾಡಿ, ತುಳಸಿ ಪೂಜೆ ಮಾಡಿ, ಆಲ್ರೆಡಿ ಪೂಜೆ ಮುಗ್ದಿದೆ ಅದು. ಇವಾಗ ಟೈಮು ಒಂದು 4:45 ಆಗಿರಬೇಕು. ಧನುರ್ಮಾಸ ಪೂಜೆನ ಯಾವಾಗಲೂ ಆಕಾಶದಲ್ಲಿ ನಕ್ಷತ್ರಗಳಿರ್ಬೇಕಾದ್ರೆ ಮಾಡಬೇಕು. ನಾನು ಗೊತ್ತಿರೋಷ್ಟು ಕೆಲವೊಂದು ಟಿಪ್ಸ್ನ ಕೂಡ ಹೇಳ್ತೀನಿ. ನೋಡಿ, ನಾನು ಹೊರಗಡೆ ತೋರಿಸ್ತಾ ಇದ್ದೀನಿ. ಎಷ್ಟು ಕತ್ತಲೆ ಇದೆ ಅಂದರೆ ಇವಾಗ ಅಷ್ಟು ಸೇಫ್ ಕೂಡ ಅಲ್ಲ. ಒಬ್ಬಳೇ ಈಚೆನೆಲ್ಲ ಬಂದು ಪೂಜೆ ಮಾಡಲಿಕ್ಕೆ ಭಯ ಅಂತ ಅನಿಸುತ್ತೆ. ಸೊ 4:45 ಆಗಿತ್ತಲ್ವ, ಆವಾಗ ಇದು ವಿಡಿಯೋ ಮಾಡ್ತಾ ಇರೋದು. ಯಾರಿಗೆ ಪೂಜೆ ಮಾಡಲಿಕ್ಕಾಗಲ್ವೋ ಅವ್ರು ಈ ರೀತಿ ಹಾಲು, ಮೊಸರು ಮತ್ತು ಹೆಸರು ಬೇಳೆ, ಅಕ್ಕಿ, ಜೀರಿಗೆ, ಮೆಣಸು ಅದನ್ನೆಲ್ಲ, ಹೂವು ಮತ್ತು ತೆಂಗಿನಕಾಯಿ ಈ ರೀತಿ ಎಲ್ಲನೂ ಯಾವ್ದಾದ್ರು ದೇವಸ್ಥಾನಕ್ಕೂ ಕೂಡ ದಾನವಾಗಿ ಕೊಡ್ಬೋದು. ಎಲೆ ಅಡಿಕೆ ಮತ್ತು ದಕ್ಷಿಣೆನ ಇಟ್ಟು ಅದು ಕೂಡ ನಿಮಗೆ ಪುಣ್ಯನ ತಂದುಕೊಡುತ್ತೆ. ಇನ್ನು ದೇವಸ್ಥಾನಕ್ಕೆ ಬಂದಿದ್ದೀನಿ. ಯಾವುದೇ ಒಂದು ಅರಳಿ ಮರ ಪೂಜೆ ಮಾಡ್ತಾರಲ್ವ ಈ ಧನುರ್ಮಾಸದಲ್ಲಿ, ಫಸ್ಟು ಆ ಅರಳಿ ಮರ ಯಾವ ದೇವಸ್ಥಾನದಲ್ಲಿದೆಯೋ ಆ ದೇವಸ್ಥಾನದ ದೇವ್ರನ್ನ ಫಸ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿ ಆದಮೇಲೆ ಈ ರೀತಿ ಅರಳಿ ಮರನ ನಾವು ಯಾವುದೇ ಕಾರಣಕ್ಕೂ ಟಚ್ ಮಾಡಬಾರ್ದು. ಅರಳಿ ಮರದಲ್ಲಿ ದರಿದ್ರ ದೇವತೆ ಇರ್ತಾಳಂತ. ಸೊ ನೀರು ಹಾಕೋದು ಅರಳಿ ಮರಕ್ಕೆ ತುಂಬಾ ಒಳ್ಳೆಯದು. ಅರಶಿನ, ಕುಂಕುಮ, ಹೂವಾಗಲಿ, ಗೆಜ್ಜೆ ವಸ್ತ್ರ ಇದೆಲ್ಲನೂ ದೂರದಿಂದನೇ ಹಾಕಬೇಕು. ಯಾವುದೇ ಕಾರಣಕ್ಕೂ ಅರಳಿ ಮರನ ಮುಟ್ಟಬಾರ್ದು. ಅರಳಿ ಮರನ ಮುಟ್ಟಬೇಕಾಗಿರೋದು ಬರೀ ಶನಿವಾರ ಮಾತ್ರ. ಶನಿವಾರ ಮಾತ್ರ ಅರಳಿ ಮರದಲ್ಲಿ ಲಕ್ಷ್ಮೀ ವಾಸ ಇರುತ್ತಂತೆ. ಹಾಗಾಗಿ ಶನಿವಾರ ಮುಟ್ಟಿ ನಮಸ್ಕಾರ ಮಾಡ್ಬೋದು. ಇದು ಕತೆ ಹೇಳ್ತಾರೆ. ಅರಳಿ ಮರದಲ್ಲಿ ದರಿದ್ರ ದೇವತೆ ಏನಕ್ಕೆ ಇರ್ತಾಳೆ ಅಂತಂದ್ರೆ, ಲಕ್ಷ್ಮಿ ಅಕ್ಕ ಅಲ್ವಾ ದರಿದ್ರ ಲಕ್ಷ್ಮಿ. ಸೊ ಫಸ್ಟು ಅವಳು ಮದುವೆ ಆಗ್ತಾನೆ, ತಾನು ಮದುವೆ ಆಗಲ್ಲ ಅಂತ ವಿಷ್ಣುಗೆ ಲಕ್ಷ್ಮಿ ಹೇಳಿದಾಗ, ಉದ್ದಾಲಕ ಅಂತನೋ ಏನೋ ಸ್ವಾಮಿ ಅವರು ದರಿದ್ರ ದೇವತೆನ ಮದುವೆ ಮಾಡ್ಕೋತಾರೆ. ಆಮೇಲೆ ಅವರ ಆಶ್ರಮಕ್ಕೆ ಕರ್ಕೊಂಡು ಹೋದಾಗ ಆಶ್ರಮದಲ್ಲಿ ಹೋಮ, ಹವನ, ಪೂಜೆ ಪುನಸ್ಕಾರ, ರಂಗೋಲಿ ಇದೆಲ್ಲ ಇರೋದನ್ನು ನೋಡಿ ದರಿದ್ರ ದೇವತೆ ನಾನು ಇಲ್ಲಿ ಬರೋಕ್ಕಾಗಲ್ಲ ಒಳಗಡೆಗೆ ಅಂತ ಹೇಳಿದಾಗ, ಆಯಿತು ನೀನು ಬರೋ ಅಂಥ ಯಾವುದು ಗಲೀಜಾಗಿರುವಂಥ ಜಾಗ, ಜಗಳ ಆಡೋವಂಥ ಜಾಗ, ಈ ರೀತಿ ಜಾಗನ ನೋಡ್ಕೊಂಬರ್ತೀನಿ ಇರು ಅಂತ ಹೇಳ್ಬಿಟ್ಟು ಹೋದಂಥವ್ರು ಆವಾಗ ದರಿದ್ರ ದೇವತೆ ಅರಳಿ ಮರದ ಕೆಳಗಡೆ ಕೂತಿರ್ತಾಳೆ, ಅವರು ಬರೋದೇ ಇಲ್ಲ. ಹಾಗಾಗಿ ಅರಳಿ ಮರದ ವಾಸ ದರಿದ್ರ ದೇವತೆದು ಅಂತ ಹೇಳ್ತಾರೆ. ಆದರೆ ಶನಿವಾರ ಮಾತ್ರ ವಿಷ್ಣು ಹೇಳ್ತಾರಂತೆ, ಶನಿವಾರ ಮಾತ್ರ ನೀನು ಇಲ್ಲಿ ಇರಬೇಡ ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ ನಮಗೆ ದರಿದ್ರ ಸುತ್ಕೊಳ್ಳುತ್ತೆ ಅಂದ್ಬಿಟ್ಟು ಅರಳಿ ಮರನ ಯಾವುದೇ ಕಾರಣಕ್ಕೂ ಮುಟ್ಟಿ ಪೂಜೆ ಮಾಡಬಾರ್ದು. ಮತ್ತು ಯಾವಾಗ್ಲೂ ಅಷ್ಟೇ 7 ಪ್ರದಕ್ಷಿಣೆನ ಅರಳಿ ಮರಕ್ಕೆ ಹಾಕಬೇಕು, ಇದು ಶಾಸ್ತ್ರ. 7 ಪ್ರದಕ್ಷಿಣೆ. ಮತ್ತು ಅಲ್ಲಿ ಅರಳಿ ಮರದ ಹತ್ರ ಇರುವಂಥ ಇರುವೆಗಳಿಗೆ ಸಕ್ಕರೆ ಹಾಕೋದು ಕೂಡ ತುಂಬಾ ಒಳ್ಳೆಯದು. ನೋಡಿ, ಇನ್ನೂ ಆಕಾಶದಲ್ಲಿ ನಕ್ಷತ್ರಗಳಿದೆ. ನಾರ್ಮಲ್ ಆಗಿ 5:30 ಅಷ್ಟೊತ್ತಿಗೆ ಪೂಜೆ ಮುಗ್ದೋಗ್ಬೇಕು ಬ್ರಹ್ಮ ಮುಹೂರ್ತದಲ್ಲೇ. ಯಾಕಂದರೆ ಇದು ವಿಷ್ಣು ಮಾಸ ಆಗಿರೋದ್ರಿಂದ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಇಲ್ಲಿ 3 ಗಂಟೆಯಿಂದ 5:30 ತನಕ ದೇವಾನ್ ದೇವತೆಗಳು ದೇವಲೋಕದಲ್ಲಿ ವಿಷ್ಣುನ ಪೂಜೆ ಮಾಡ್ತಾ ಇರ್ತಾರಂತೆ. ಆ ಸಮಯ ಇದು. ಯಾರಿಗೆಲ್ಲ ಆಗುತ್ತೋ ಅವರು ಅಟ್ಲೀಸ್ಟ್ ಒಂದು ದಿನನಾರು ಪೂಜೆ ಮಾಡಿ, ಆ ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ. ಇದು ನನ್ನ ನಂಬಿಕೆ. ನನ್ನ ನಂಬಿಕೆ ಅನ್ನೋದಕ್ಕಿಂತ ನಾನು ಕಂಡ್ಕೊಂಡಿರುವಂಥ ಸತ್ಯ. ಯಾಕಂದರೆ ನಾನು ಹೇಳ್ತಾ ಇರ್ತೀನಿ, ದೇವರು ಕೊಡಲ್ಲ ಅಂತ ಅಂದಿದ್ದನ್ನು ಯಾರೂ ಕೊಡೋದಕ್ಕೆ ಸಾಧ್ಯ ಇಲ್ಲ, ಭಗವಂತ ಕೊಡ್ತೀನಿ ಅಂತ ಅಂದಿದ್ದನ್ನು ಯಾರೂ ಕೂಡ ತಡೆಯೋದಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಅಂತ. ಇನ್ನು ನಾನು, ನಮ್ಮ ಸಚ್ಚು, ನನ್ನ ಮಗ, ನಾನು ಪೂಜೆ ಮಾಡ್ಕೊಂಡು ಬಂದ್ವಿ. ಲಾಸ್ಟಲ್ಲಿ ಹೂವು ಅಕ್ಷತೆ ಎಲ್ಲ ಹಾಕ್ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಟಚ್ ಮಾಡಿಲ್ಲ ಮರನ. ಮತ್ತು ತುಂಬ ಕತ್ತಲೆ ಇತ್ತು. ಯಾವಾಗ್ಲೂ ಕೆಲವೊಂದು ಸಲ ಅಲ್ಲಿ ಲೈಟ್ ಹಾಕ್ತಾಯಿದ್ರು. ಸೊ ಇವತ್ತು ಲೈಟ್ ಕೂಡ ಹಾಕಿರಲಿಲ್ಲ. ಒಂದು 5 ನಿಮಿಷ ಆಗುತ್ತೆ ನಮ್ಮ ಮನೆಯಿಂದ ಇಲ್ಲಿ ದೇವಸ್ಥಾನಕ್ಕೆ. ಆದರೆ ಒಬ್ಬಳೇ ಬರಬೇಕು ಅಂದರೆ ಭಯ ಅಂತ ಅನಿಸುತ್ತೆ. ಸೊ ನಾನು ಒಬ್ಬಳೇ ಬರೋದಿಲ್ಲ. ಇವಾಗಷ್ಟು ದೆವ್ವಭೂತಗಳಿಗೆಲ್ಲ ಜನಗಳಿಗೆ ಹೆದರ್ಕೋಬೇಕಾಗಿರೋದಲ್ವ, ಹಾಗಾಗಿ ನಾನು ಬರೋದಿಲ್ಲ. ಮತ್ತು ಇನ್ನು ಕೆಲವರು ಎಲ್ಲ ದೇವಸ್ಥಾನಗಳಿಗೂ ಪೂಜೆ ಮಾಡ್ತಿರೋದು ಅವ್ರವ್ರಿಗೆ ಬಿಟ್ಟಿದ್ದು. ಶಾಸ್ತ್ರದಲ್ಲಿ ಏನಿದೆಯೋ, ಇದು ವಿಷ್ಣು ಮಾಸ ಆಗಿರೋದ್ರಿಂದ ಮೇನ್ ಪೊಂಗಲ್, ನಾನು ಇದನ್ನು ಹೇಳೋದು ಮರ್ತ್ಬಿಟ್ಟೆ. ಖಾರ ಪೊಂಗಲ್ ಆಗಲಿ, ಸಿಹಿ ಪೊಂಗಲ್ ಆಗಲಿ, ಹೆಸರು ಬೇಳೆ ಮತ್ತು ಅಕ್ಕಿನ ಸೇರಿಸಿ ಮಾಡಿರುವಂಥ ಇದು ಹುಗ್ಗಿ, ಮುದ್ಗನ ಅಂತ ಹೇಳ್ತಾರಲ್ಲ, ಇದೇ ತುಂಬ ಶ್ರೇಷ್ಠ, ವಿಷ್ಣುಗೆ ಇಷ್ಟ. ಸೊ ಈ ನೈವೇದ್ಯನ ಒಂದು ದಿನನಾದ್ರು ಮಾಡಲೇಬೇಕು. ಇದನ್ನು ಮಾಡಿ ಸೂರ್ಯೋದಯಕ್ಕಿಂತ ಮುಂಚೆ ಅನ್ನೋದಕ್ಕಿಂತಲೂ ಆಕಾಶದಲ್ಲಿ ನಕ್ಷತ್ರಗಳಿರ್ಬೇಕಾದ್ರೆ ಪೂಜೆ ಮಾಡುವಂಥದ್ದೇ ಧನುರ್ಮಾಸದ ವಿಶೇಷ. ಸೊ ಇನ್ನು ಇಲ್ಲಿ ಶನಿದೇವ್ರ ದೇವಸ್ಥಾನದಲ್ಲೂ ಕೂಡ ಪ್ರತಿದಿನ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ. ನಾವು ಇವತ್ತು ಬೇಗನೆ ಮಾಡಿದ್ವಲ್ವ ಪೂಜೆನ ಅಂದ್ಬಿಟ್ಟು ಅಂತ ಇಲ್ಲಿಗೆ ಬಂದ್ವಿ. ನಾವು ಹೇಳಿದ್ನಲ್ಲ, ನಾವು ತಿಂಗಳು ಪೂರ್ತಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ಅಲ್ಲಿಗೆ ನನ್ನ ಕೈಲಾಗದಷ್ಟು ವಸ್ತುಗಳನ್ನ ಕೊಟ್ಬಿಟ್ಟು ಇನ್ನು ಪೂಜೆ ಮುಗೀತು. ಇನ್ನು ತಿಂಡಿಗೆ ಇವತ್ತು ಸಿಂಪಲಾಗಿ ರೊಟ್ಟಿ ಹೇಗೆ ಮಾಡ್ಕೋಬೋದು ಅಂತ ನಾನು ಹೇಳ್ಕೊಡ್ತೀನಿ. ದೋಸೆ ರೀತಿ ಹಾಕಿ ಅದು ರೊಟ್ಟಿ ಬರುತ್ತೆ ಅಂತ. ಇದು ಕಾರ್ನ್ಫ್ಲೋರ್ಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಸೇರಿಸಿದ್ದೀನಿ, ಕ್ಯಾರೆಟ್ನ ತುರಿದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಸಣ್ಣದಾಗಿ ಹಚ್ಚಿರೋ ಅಂಥದ್ದು, ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಈ ರೀತಿ ಹಾಕ್ಬಿಟ್ಟು ಸ್ವಲ್ಪ ಉಪ್ಪಿನ ಪುಡಿ ಹಾಕಿ ಕಲಿಸ್ಕೋಬೇಕು.
ಏನಂತ ಹೇಳಿದ್ರೆ ಕೆಲವೊಂದು ಸಲ ಕಾರ್ನ್ಫ್ಲೋರ್ ಎಲ್ಲ ಜಾಸ್ತಿ ಇರುತ್ತೆ ನೋಡಿ, ಅದು ಬೈಂಡಿಂಗಿಗೆ ತೊಗೊಂಡಿರ್ತಾರೆ. ಇದು ಮೆಕ್ಕೆಜೋಳದ ಹಿಟ್ಟು, ಇದೇನು ಅನ್ಹೆಲ್ತಿ ಅಲ್ಲ. ಕೆಲವೊಂದು ಸಲ ಮಾಡ್ಕೋಬೋದು ಈ ರೀತಿ. ಮತ್ತು ಟೇಸ್ಟ್ ಕೂಡ ಇದು ಹೇಗಿರುತ್ತೆ ಅಂದರೆ ಪಿಜ್ಜಾ ದೋಸೆ ಇರುತ್ತಲ್ಲ, ಪಿಜ್ಜಾ ಟೇಸ್ಟ್ ಬರುತ್ತೆ. ನಾರ್ಮಲ್ಲಾಗಿ ಇದು ನಾನು ಫಸ್ಟ್ ಟೈಮೇ ಮಾಡಿದ್ದು. ಯಾಕಂದರೆ ಇದು ಏನಂತಂದರೆ ಕಾರ್ನ್ಫ್ಲೋರ್ ತರಿಸಿದ್ದು ಇನ್ನೇನು ಎಕ್ಸ್ಪೈರ್ ಡೇಟ್ ಆಗಿಬಿಡ್ತಾಯಿತ್ತು. ಸುಮ್ಮನೆ ನಾನು ಯಾವುದನ್ನೇ ಆದರೂ ಎಕ್ಸ್ಪೈರ್ ಡೇಟ್ ಆಗಿರೋ ಅಂಥದ್ದನ್ನು ಯೂಸ್ ಮಾಡಲ್ಲ. ಹೊಟ್ಟೆಗಂತೂ ಯಾವುದೇ ಕಾರಣಕ್ಕೂ ಯೂಸ್ ಮಾಡಲ್ಲ. ಅದು ಎಕ್ಸ್ಪೈರ್ಡ್ ಡೇಟ್ ಆಗೋಗಿದೆ ಅಂತಂದರೆ ಇನ್ನು ಏನಾಗುತ್ತೆ ಅಂದರೆ ಸುಮ್ಮನೆ ಇನ್ನು ವೇಸ್ಟ್ ಆಗುತ್ತಲ್ಲ, ಇದು ಇನ್ನೊಂದು ಈ ತಿಂಗಳು ಮಾತ್ರ ಇತ್ತು, ಹಾಗಾಗಿ ಮಾಡಿಬಿಟ್ಟು ಖಾಲಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅಂತ ಇಷ್ಟೊಂದು ಕಾರ್ನ್ಫ್ಲೋರ್ ಎಲ್ಲ ಇಟ್ಕೊಂಡು ಏನಕ್ಕೆ ಇವಾಗೆಲ್ಲ ಡೀಪ್ ಫ್ರೈ ಎಲ್ಲ ಜಾಸ್ತಿ ನಾನು ಮಾಡ್ತಾಯಿಲ್ಲ, ತುಂಬ ಕಡಿಮೆ ಮಾಡ್ತಾರಂಥದ್ದು. ಹಾಗಾಗಿ ನೋಡಿ ಈ ಥರ ದೋಸೆ ಹಿಟ್ಟು ಥರ ಕಲಿಸ್ಕೊಳ್ಳೋದು ಅಷ್ಟೇ, ತುಂಬಾ ರುಚಿಯಾಗಿರುತ್ತೆ. ಮತ್ತು ಇದು ಮೊಸರು ಜೊತೆಯಲ್ಲಿ ಚೆನ್ನಾಗಿರುತ್ತೆ. ಈ ಚಟ್ನಿ, ಕರಿ, ಗೊಜ್ಜು ಈ ಥರದಕ್ಕಿಂತ ಈ ರೀತಿ ಸೆಟ್ ದೋಸೆ ರೀತಿ ಹಾಕಬೇಕು, ಸ್ವಲ್ಪ ದಪ್ಪವಾಗೆ ಹಾಕಬೇಕು. ಯಾಕಂದರೆ ಇದು ನಾವು ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ ನೋಡಿ, ತುಂಬ ಗರ್ಗರಿಯಾಗಿ ಬರೋದಿಲ್ಲ. ಖಾಲಿ ಹಾಕಿದ್ರೆ ಗರ್ಗರಿ ಬರ್ಬೋದೇನೋ, ಬಟ್ ಈ ರೀತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್. ನೀವೇನಾದ್ರು ಈ ಥರ ಕಾರ್ನ್ಫ್ಲೋರ್ದು ದೋಸೆ ಅಥವಾ ರೊಟ್ಟಿ ಟ್ರೈ ಮಾಡಿಲ್ಲ ಅಂತ ಹೇಳಿದ್ರೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ, ಎಲ್ಲೂ ಕಿತ್ತೋಗಲ್ಲ. ಬರೀ ಕಾರ್ನ್ಫ್ಲೋರಲ್ಲೇ ಮಾಡ್ಬೋದೋ ಏನೋ ಗೊತ್ತಿಲ್ಲ ಮಾತ್ರ. ನಾನಂತೂ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಸೇರಿಸಿದ್ದೀನಿ. ತುಂಬಾ ರುಚಿಯಾಗಿತ್ತು ಮಾತ್ರ ಇದು ರೊಟ್ಟಿ. ನಾನು ಹೇಳಿದ್ನಲ್ಲ, ಪಿಜ್ಜಾ ದೋಸೆ ಪಿಜ್ಜಾ ಟೇಸ್ಟ್ ಬಂದಂಗಿರುತ್ತೆ, ಆದರೆ ಪಿಜ್ಜಾ ಅಲ್ಲ, ಪಿಜ್ಜಾ ಟೇಸ್ಟ್ ಬರುತ್ತೆ. ನಾನು ಅದಕ್ಕೆ ಈ ಕಡೆ ತೊಗರಿ ಕಾಳ್ದು ಸಾಂಬಾರು ಮಾಡಿದ್ದೆ, ಅಂದರೆ ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ. ಸುಮ್ಮನೆ ನನಗೆ ಫಸ್ಟಷ್ಟು ನಾನು ಇವಾಗ ಅಡುಗೆನಲ್ಲಿ ಇಂಟ್ರೆಸ್ಟ್ ತೋರಿಸಿ ಮಾಡ್ತಲ್ಲ, ಹಾಗಾಗಿ ಒನ್ ಟೈಮ್ ಮಾಡೋದನ್ನು ಎರಡು ಟೈಮ್ಗೆ ಆಗುತ್ತೆ ಅಂದ್ಕೊಂಡು ಅಂತ ಮಾಡಿರ್ತೀನಿ. ಮತ್ತು ನಮ್ಮನೇಲಿ ಇಬ್ಬರು ಮೂರು ಜನ ಅಷ್ಟೇ ಇರೋದ್ರಿಂದ ಸುಮ್ಮನೆ ಹೆವಿ ಆಗುತ್ತೆ. ಮೇಯ್ನ್ ಏನಂತ ಹೇಳಿದ್ರೆ ಅಡುಗೆಗೆ ನನಗೆ ನಿಂತ್ಕೊಂಡು ಒಂದೇ ಕಡೆ ನಿಂತ್ಕೊಂಡು ಕಾಲ ಮೇಲೆ ಸ್ಟ್ರೆಸ್ ಮಾಡೋಕ್ಕಾಗಲ್ಲ. ಫಸ್ಟೆಲ್ಲ ಕುತ್ಕೊಂಡೆಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಇವಾಗ ಕೆಳಗಡೆನೂ ಕೂರೋಕ್ಕಾಗಲ್ಲ, ಒಂದೇ ಕಡೆ ನಿಂತ್ಕೊಂಡು ಮಾಡೋಕ್ಕಾಗಲ್ಲ. ಮತ್ತು ನಾನು ಎಷ್ಟು ಅಡುಗೆ ಮಾಡ್ತೀನೋ ಅಷ್ಟು ಪಾತ್ರೆಗಳು ನನಗೆ ಬೀಳುತ್ತೆ. ಇವಾಗ ನನಗೆ ಕಿಚನಲ್ಲೆಲ್ಲ ಪಾತ್ರೆ ತೊಳೆಯೋದಕ್ಕೆ ಇಷ್ಟ ಆಗಲ್ಲ. ನಾನು ಆಪ್ರೇಷನ್ ಆದಾಗ ಫಸ್ಟು ಒಂದು ವರ್ಷ ತನಕ ಏನೋ ತೊಳ್ಕೊಂಡೆ ಅಂದ್ಕೊತೀನಿ ಅಡುಗೆ ಮನೆಯಲ್ಲೆಲ್ಲ ಪಾತ್ರೆಗಳನ್ನ. ಬಟ್ ಆಮೇಲೆ ಬಿಟ್ಬಿಟ್ಟಿದ್ದೀನಿ. ನನಗೆ ಈಚೆನಲ್ಲಿ ಎಲ್ಲ ಪಾತ್ರೆಗಳು ಒಂದೇ ಕಡೆ ಗುಡ್ಡೆ ಹಾಕೊಂಡಂಗೆ ತೊಳೆದ್ರೇ ಅದು ತೊಳ್ದಂಗೆ ಅಂತ ಅನ್ಸೋದು. ಅಂದರೆ ಕುತ್ಕೊಂಡು ತೊಳೆಯೋ ಅಂಥದ್ದು, ಈಚೆನಲ್ಲಿ ಬೆಳ್ಕೊಳ್ಳೋ ಅಂಥದ್ದು. ಸೊ ನೋಡಿ, ನಾನು ಪೂರ್ತಿ ಅದನ್ನು ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೆ ಹಾಕ್ಬಿಟ್ಟು ಖಾಲಿ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಇದೇ morning video. Thank you, bye.